ಕ್ರಾಸ್ ಬರಕ.
ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರು ಪಾದಪದ್ಮೇ ತಯೋ ಶ್ರದ್ಧ್ವಾ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ಆದರಣೀಯ ಹಿರಿಯರಿಗೆ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನನ್ನೆಲ್ಲ ನೆಚ್ಚಿನ ಸಿರಿವಾರದ ಮತ್ತು ಸುತ್ತಮುತ್ತಲಿನ ಸಮಸ್ತ ದೇಶಭಕ್ತ ಬಂಧುಗಳಿಗೂ, ಮಾತಾ ಭಗಿನಿಯರಿಗೂ, ದೊಡ್ಡ ಸಂಖ್ಯೆಯಲ್ಲಿ ನೆರೆದಿರುವಂತಹ ಎಲ್ಲ ತರುಣ ಮಿತ್ರರಿಗೂ ಅತ್ಯಂತ ಪ್ರೀತಿಪೂರ್ವಕವಾಗಿ ನಮಸ್ಕಾರ. ಮಿತ್ರರೇ, ಈ ಕಾರ್ಯಕ್ರಮ ತುಂಬಾ ಅಪರೂಪದ್ದು ಮತ್ತು ವಿಶೇಷವಾಗಿರುವಂಥದ್ದು. ಯಾಕೆ ಅಂತಂದ್ರೆ ಸಿರಿವಾರ ನನಗೇನು ಹೊಸತಲ್ಲ, ಈ ಹಿಂದೆಯೂ ಅನೇಕ ಬಾರಿ ಬಂದಿದ್ದೀನಿ. ಇದೇ ವೇದಿಕೆಯ ಮೇಲೆ ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧದ ಕುರಿತಂತೆ ವಾರ್ ಆಫ್ thanks ಅನ್ನೋದರ ವಿಚಾರವಾಗಿ ನಿಮ್ಮ ಜೊತೆ ಹಂಚಿಕೊಂಡಿದ್ದು ನಂಗೆ ಚೆನ್ನಾಗಿ ನೆನಪಿದೆ. ಇವತ್ತು ಮತ್ತೆ ಇದೇ ವೇದಿಕೆಗೆ ಬಂದಿದ್ದೀನಿ. ಆದ್ರೆ ಆ ವೇದಿಕೆಯಲ್ಲಿದ್ದಾಗ ನೀವೆಲ್ಲರೂ ಕೇಳಿದ್ದೀರಿ, ಯುವಾ ಬ್ರಿಗೇಡ್ ಅಂತ ನಾವ್ ಏನ್ ಮಾಡ್ತೀವಿ ಅದು ನಾನ್ ಪೊಲಿಟಿಕಲ್, ಯಾವುದೇ ಪೊಲಿಟಿಕಲ್ ಆರ್ಗನೈಸೇಷನ್ ಜೊತೆ ಸಂಬಂಧ ಇಲ್ಲ.
ಜಸ್ಟ್ ಸ್ಟಾರ್ಟ್ ಆಗಿದ್ದಕ್ಕೆ ಬಂದೆ.
ಈಗ ಹೆಂಗೆ ಚಕ್ರವರ್ತಿ ಅವರು ಪೊಲಿಟಿಕಲ್ ಕಾರ್ಯಕ್ರಮಕ್ಕೆ ಬಂದ್ರು ಅಂತ ತಿಳ್ಕೊಳ್ಬೇಡಿ, ಈಗಲೂ ನಾವು ನಾನ್ ಪೊಲಿಟಿಕಲ್ಲೇ, ಯಾವುದೇ ಪೊಲಿಟಿಕಲ್ ಪಾರ್ಟಿಯೊಂದಿಗೆ ನಮ್ಗೆ ಈಗಲೂ ಸಂಬಂಧವಿಲ್ಲ.
ಜಸ್ಟ್ ಸ್ಟಾರ್ಟ್ ಆಯ್ತು ನೋಡು ಕಂಡ್ರೆ. ಸಿರವಾರ ಇನ್ನು ಈಗ ಸ್ಟಾರ್ಟ್ ಆಯ್ತು. ಅಣ್ಣ ಬರೋದೇ ಲೇಟ್ ಆಯ್ತು.
ಆದ್ರೆ ನಮ್ಗೆ ಯಾರ ಜೊತೆಗಾದ್ರೂ ಸಂಬಂಧ ಇದೆ ಅಂತಂದ್ರೆ ಅದು ಭಾರತ ದೇಶದೊಂದಿಗೆ ಮತ್ತು ನರೇಂದ್ರ ಮೋದಿ ಭಾರತದೊಂದಿಗೆ ಘನಿಷ್ಠವಾದ ಸಂಬಂಧ ಇರುವುದರಿಂದ ನಾವು ಅವ್ರ ಜೊತೆಗೆ ನಿಂತಿದ್ದೀವಿ ಅಂತ.
ಹಾ, ಲಿಂಕ್ ಸಿಗೋರು ಲೇಟ್ ಆಗತ್ತೆ, ಎಂಟಾಗತ್ತ. ಹೌದು.
ಆ ಸಾಲು ತುಂಬಾ ಕ್ಲಿಯರ್ ಮಾಡುತ್ತೆ. ಎರಡನೇ ಸಾಲಿದೆಯಲ್ಲ, ಮೋದಿಗಾಗಿ ನಾವು, ಆದ್ರೆ ಮೋದಿಗಾಗಿ ಯಾಕೆ ಅಂದ್ರೆ ದೇಶಕ್ಕಾಗಿ ಮೋದಿ ಇದ್ದಾರೆ ಎನ್ನುವ ಕಾರಣಕ್ಕೋಸ್ಕರ ಮೋದಿಗಾಗಿ ನಾವು, ಇನ್ ಬೇರೆಯವ್ರ ಜೊತೆ ಇಲ್ಲ ನಾವು ಅಂತ ತುಂಬಾ ಸ್ಪಷ್ಟವಾಗಿ ಈ ವಿಚಾರವನ್ನ ಕ್ಲಿಯರ್ ಮಾಡ್ಲಿಕ್ಕೆ ಬಂದಿದ್ದು ಅಂತ. ಬಹುಶಃ ಮೊದಲೆಲ್ಲ ಮೋದಿಗಾಗಿ ನಾವು ಯಾಕೆ ದೇಶಕ್ಕಾಗಿ ಮೋದಿ ಇದ್ದಾರೆ ಅಂತಂದ್ರೆ ಹೇಗೆ ಅಂತ ಹೇಳಿದ್ರೆ ನಿಮಗೂ ಸ್ವಲ್ಪ ಅನುಮಾನ ಇರ್ತಿತ್ತೇನೋ. ಕಳೆದ ಕೆಲವಾರು ದಿನಗಳಿಂದ ಸ್ವತಃ ಮೋದಿ ಆ ಅನುಮಾನವನ್ನ ನಿವಾರಿಸಿ ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಈ ದೇಶದ ಮೇಲೆ ಪಾಕಿಸ್ತಾನ ಪ್ರೇರಿತ ಭಯೋತ್ಪಾದಕರು ಪುಲ್ವಾಮಾದಲ್ಲಿ ದಾಳಿ ಮಾಡಿದಾಗ ಈ ದೇಶದಲ್ಲಿ ನರೇಂದ್ರ ಮೋದಿ ಅಲ್ಲದೆ ಮತ್ಯಾರು ಇದ್ದಿದ್ರು ಮತ್ಯಾರಿದ್ದಿದ್ರು ಈ ದೇಶದ ಪ್ರತಿಕ್ರಿಯೆ ದೇವರಾಣೆಗೂ ಹಿಂಗಿರ್ತಿರ್ಲಿಲ್ಲ. ಬರೆದಿಟ್ಕೊಳ್ಳಿ ಈ ಮಾತನ್ನ. ಈ ದೇಶವನ್ನ ನಾನು ನನ್ನ ಕಣ್ಣಾರೆ ತುಂಬಾ ಸ್ಪಷ್ಟವಾಗಿ ಹೋಶೋ ಹವಾಸ್ನಲ್ಲಿ ಬೌದ್ಧಿಕ ಸಾಮರ್ಥ್ಯ ಇದ್ದಾಗಲೇ, ಅಟಲ್ಜಿ ಇದ್ದಾಗ ಈ ದೇಶ ಹೆಂಗಿತ್ತು ಅಂತ ನಾನು ನೋಡಿದ್ದೀನಿ. ಹತ್ತು ವರ್ಷಗಳ ಕಾಲ ಮನಮೋಹನ್ ಸಿಂಗ್ ಇದ್ದಾಗ ಹೆಂಗಿತ್ತು ಅಂತ ನನಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಈ ಎರಡೂ ಆಡಳಿತವನ್ನ ಕಂಪೇರ್ ಮಾಡಿ ನೋಡಿ, ನರೇಂದ್ರ ಮೋದಿ ಅವರ ಆಡಳಿತ ಹೇಗೆ ಭಿನ್ನ ಅನ್ನೋದನ್ನ ನೀವು ಒಂದು ಕ್ಷಣ ಆಲೋಚನೆ ಮಾಡಿದ್ರೆ ಗೊತ್ತಾಗ್ಬಿಡತ್ತೆ. ಹೇಗೆ ನರೇಂದ್ರ ಮೋದಿ ಪಾಕಿಸ್ತಾನ ತನ್ನ ಮಂಡಿಯ ಮೇಲೆ ಕೂತ್ಕೊಂಡು ಕಣ್ಣೀರಿಡ್ತಾ ಕೂತ್ಕೊಳ್ಬೇಕಾದಂತ ಪರಿಸ್ಥಿತಿಯ ನರೇಂದ್ರ ಮೋದಿ ತಂದಿಟ್ಟಿದ್ದಾರೆ ಅಂತ ನೀವು ಸುಮ್ಮನೆ ದೂರದಲ್ಲಿ ಗಮನಿಸಿದ್ರೆ ಗೊತ್ತಾಗತ್ತೆ.
ಅಭಿ, ಅದು ಸ್ಟಿಕ್ಕರ್ ಸ್ಟಿಕ್ಕರ್.
ಮಿತ್ರರೆ, ಪಾಕಿಸ್ತಾನ ತುಂಬಾ ಕೊನೆ ಹೊತ್ತಲ್ಲಿ ಕೆಲಸ ಮಾಡಿದೆ.
ಎಲೆಕ್ಷನ್ಗೆ ಇನ್ನೊಂದು ಒಂದೂವರೆ ತಿಂಗಳು ಬಾಕಿ ಇರುವಾಗ ಅಥವಾ ಎಲೆಕ್ಷನ್ ಅನೌನ್ಸ್ ಮಾಡ್ಲಿಕ್ಕೆ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಇರುವಾಗ ಈ ಕೆಲಸ ಮಾಡಿಬಿಟ್ರೆ ನರೇಂದ್ರ ಮೋದಿಗೆ ರಿಯಾಕ್ಟ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಪಾಕಿಸ್ತಾನ ಕೊನೆ ಹಂತದಲ್ಲಿ ಕೆಲಸ ಮಾಡಿದೆ. ಪಾಕಿಸ್ತಾನ ಏನಾದ್ರೂ ಇನ್ ಸ್ವಲ್ಪ ಮುಂಚೆ ಈ ಕೆಲಸ ಮಾಡಿದಿದ್ರೆ, ಪಾಕಿಸ್ತಾನ ಏನಾದ್ರೂ ಇನ್ನೊಂದು ಆರು ತಿಂಗಳ ಮುಂಚೆ ಈ ಕೆಲಸ ಮಾಡಿದಿದ್ರೆ ಬರೆದಿಟ್ಕೊಳ್ಳಿ, ಭೂಪಟದಲ್ಲಿ ಪಾಕಿಸ್ತಾನ ಅಂತ ರಾಷ್ಟ್ರ ಇರ್ತಿರ್ಲಿಲ್ಲ. ಮಿತ್ರ, ಯಾಕೆ ಅಂತ ನಾನು ಹೇಳ್ತೀನಿ, ಪಾಕಿಸ್ತಾನಕ್ಕೂ ಚೆನ್ನಾಗಿ ಗೊತ್ತಿದೆ ನರೇಂದ್ರ ಮೋದಿ ಅವರು ಇನ್ನು ಸ್ವಲ್ಪ ದಿನಗಳಲ್ಲಿ ಎಲೆಕ್ಷನ್ ಹೋಗ್ತಾರೆ, ತಾನು ಏನಾದ್ರೂ ಎಡವಟ್ಟು ಮಾಡ್ಕೊಂಡ್ರೆ ಎಲೆಕ್ಷನ್ ಅಲ್ಲಿ ತಾನು ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಯಕ್ಕೆ ನರೇಂದ್ರ ಮೋದಿ ಪಾಕಿಸ್ತಾನದ ಮೇಲೆ ಏನೂ ಮಾಡಲಾರದು ಅಂತ ಇಡೀ ಜಗತ್ತಿಗೆ ಅನ್ಕೊಂಡಿತ್ತು, ಪಾಕಿಸ್ತಾನವೂ ಅನ್ಕೊಂಡಿತ್ತು. ಹೀಗಾಗಿ ಜೈಷೆ ಮೊಹಮ್ಮದ್ನ ಮೂಲಕ ದಾಳಿ ಮಾಡಿಸಿತು. ನಾನು ನಿನ್ನೆ ಒಂದಷ್ಟು ಇಂಟರ್ನ್ಯಾಷನಲ್ ಮ್ಯಾಗಝಿನ್ಗಳನ್ನ ಓದ್ತಾ ಇದ್ದೆ. ಅದ್ ಏನ್ ಹೇಳುತ್ತೆ ಅಂತಂದ್ರೆ, ದಾಳಿ ಮಾಡಿದ್ದು ಜೈಷೆ ಮೊಹಮ್ಮದ್ ಅಲ್ವೇ ಅಲ್ಲ, ದಾಳಿ ಮಾಡಿದ್ದು ಪಾಕಿಸ್ತಾನನೇ ಅಂತ, ಜೈಷೆ ಮೊಹಮ್ಮದ್ ಅಲ್ವೇ ಅಲ್ಲ ಅಂತ. ಪಾಕಿಸ್ತಾನನೇ ದಾಳಿ ಮಾಡಿತ್ತು, ಆದ್ರೆ ಜೈಷೆ ಮೊಹಮ್ಮದ್ಗೆ ಈ ದಾಳಿಯನ್ನ ತಾನು ಮಾಡಿದ್ದು ಅಂತ ಹೇಳಕು ಅಂತ ಹೇಳಿತು. ಯಾಕೆಂದ್ರೆ ಪಾಕಿಸ್ತಾನದ ಮೇಲೆ ದ್ವೇಷ ತಿರುಗಬಾರ್ದು, ಜಗತ್ತೆಲ್ಲ ಪಾಕಿಸ್ತಾನವನ್ನು ಬೈಬಾರ್ದು, ಒಂದು ಭಯೋತ್ಪಾದಕ ಸಂಘಟನೆ ಬೈದ್ರೆ ಸಾಕು ಅಂತ. ಆದ್ರೆ ನರೇಂದ್ರ ಮೋದಿ ಬಿಡ್ಲಿಲ್ಲ. ಜೈಷೆ ಮೊಹಮ್ಮದ್ನೇ ಮುಂದಿಟ್ಕೊಂಡು ಜಗತ್ತಿನ ಮುಂದೆ ಪಾಕಿಸ್ತಾನವನ್ನ ಹೆಂಗೆ ಬೆತ್ತಲು ಮಾಡಿದ್ದಾರೆ ಅಂದ್ರೆ, ನಾವೀ ದಾಳಿ ಮಾಡೋಕ್ಕಿಂತ ಮುಂಚೆ ಪಾಕಿಸ್ತಾನ ಏನ್ ಹೇಳ್ಕೊಂಡು ತಿರುಗಾಡ್ತಿತ್ತು ಗೊತ್ತಾ? ನಮ್ಮ ಹತ್ರನೂ ನ್ಯೂಕ್ಲಿಯರ್ ಬಾಂಬ್ ಇದೆ, ಹುಷಾರು, ನಾವು ದಾಳಿ ಮಾಡಿಬಿಟ್ರೆ ನೀವು ಧ್ವಂಸಗೊಳಿಸ್ತೀರಾ, ನಮ್ಮ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದ್ರೆ ನಾವು ನಿಮ್ಮ ಅನೇಕ ನಗರಗಳನ್ನ ನಾಶ ಮಾಡಿಬಿಡ್ತೀವಿ ಅಂತ ಪಾಕಿಸ್ತಾನ ಹೇಳ್ಕೊಂಡು ತಿರುಗಾಡ್ತಿತ್ತು. ಆದ್ರೆ ಭಾರತ ಹೇಳ್ತು, ನ್ಯೂಕ್ಲಿಯರ್ ಬಾಂಬ್ ಆಮೇಲೆ ಮೊದಲು ನಾನು ಕಳಿಸಿರುವಂತ ಹನ್ನೆರಡು ವಿಮಾನಗಳನ್ನ ಎದುರಿಸುವ ತಾಕತ್ತು ತೋರಿಸುವಂತ ಈ ದೇಶ ಪಾಕಿಸ್ತಾನಕ್ಕೆ ದಾಳಿ ಮಾಡ್ಲಿಕ್ಕೆ ಬೇಕಾಗಿರುವ ಆರ್ ಡಿ ಎಕ್ಸ್ ಕೊಡುದು ಪಾಕಿಸ್ತಾನನೇ, ಟ್ರೈನಿಂಗ್ ಕೊಟ್ಟಿದ್ದು ಪಾಕಿಸ್ತಾನ, ಡಿಟೋನೇಟರ್ ಕೊಟ್ಟಿದ್ದು ಪಾಕಿಸ್ತಾನ, ಫ್ಯೂಸ್ ಕೊಟ್ಟಿದ್ದು ಪಾಕಿಸ್ತಾನ, ಗಾಳಿಯ ವ್ಯವಸ್ಥೆ ಮಾಡಿದ್ದು ಪಾಕಿಸ್ತಾನ, ಎಲ್ಲ ಮಾಡಿ ಈ ದೇಶದಲ್ಲಿ ದಾಳಿ ಮಾಡಿಸಿದ ನಂತರ ನಾನೇ ಮಾಡಿಸಿದ್ದು ಕಣೋ ಅಂತ ಹೇಳ್ಕೊಳ್ಳೋ ಧೈರ್ಯ ಇಲ್ಲ ಪಾಕಿಸ್ತಾನಕ್ಕೆ. ಆದ್ರೆ ಭಾರತ ಉಲ್ಟಾ ಏನ್ ಮಾಡ್ತು ಗೊತ್ತಾ? ಯಾವ ಜೈಷೆ ಮೊಹಮ್ಮದ್ ಈ ದಾಳಿ ಮಾಡಿದೆ ಅಂತ ನೀನ್ ಹೇಳಿದ್ಯೋ ಆ ಜೈಷೆ ಮೊಹಮ್ಮದ್ ಎಲ್ಲಿದೆ ಅಂತ ನನಗೆ ಗೊತ್ತಿದೆ, ಅಲ್ಲಿಗೆ ಬಂದು ದಾಳಿ ಮಾಡ್ತೀನಿ ನೋಡ್ತಾ ಇರು ಅಂತ ಈ ದೇಶ ಹೇಳಿ ಅಟ್ಯಾಕ್ ಮಾಡ್ತು. ನೆನ್ಪಿಟ್ಕೊಳ್ಳಿ, ಹೇಳದೆ ಅಟ್ಯಾಕ್ ಮಾಡೋದಕ್ಕೂ ಹೇಳಿ ಅಟ್ಯಾಕ್ ಮಾಡೋದಕ್ಕೂ ಡಿಫರೆನ್ಸ್ ಇದೆ. ಮೊದಲನೇ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಲ್ಲ, ನಾವು ಮಾಡ್ತೀವಿ ಅಂತ ಪಾಕಿಸ್ತಾನಕ್ಕೆ ಗೊತ್ತೇ ಇರಲಿಲ್ಲ, ನುಗ್ಗಿ ಹೊಡೆದು ಬಂದ್ವಿ, ಪಾಕಿಸ್ತಾನ ಗೊತ್ತೂ ಆಗ್ಲಿಲ್ಲ. ಆದ್ರೆ ಎರಡನೇ ಏರ್ ಸ್ಟ್ರೈಕ್ ಮಾಡಿದಾಗ ನಾವು ಹೆಂಗ್ ಮಾಡಿದ್ವಿ ಅಂತಂದ್ರೆ, ಪಾಕಿಸ್ತಾನ ಗೊತ್ತಿತ್ತು ಭಾರತ ಏನೋ ಮಾಡೇ ಮಾಡುತ್ತೆ ಅಂತ, ಅದಕ್ಕೆ ಪಾಕಿಸ್ತಾನ ತಯಾರು ಆಗಿತ್ತು. ತಯಾರಾಗಿರೋ ಪಾಕಿಸ್ತಾನದ ನಡುವೆ ನುಗ್ಗಿ ಭಾರತೀಯ ಏರ್ ಫೋರ್ಸ್ ನ ಸೈನಿಕರು ಪಾಕಿಸ್ತಾನದ ಠಾಣೆಗಳನ್ನ ಧ್ವಂಸಗೊಳಿಸಿ ಮುನ್ನೂರಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ನಾಶ ಮಾಡಿ ಬಂದ್ರಲ್ಲ, ಇದು ಭಾರತದ ಕೆಪಾಸಿಟಿ ಇವತ್ತು ಅಂತ. ಮಿತ್ರರೇ, ದುರಂತಕಾರಿ ಸಂಗತಿ ಏನು ಗೊತ್ತಾ? ನನ್ನ ದೇಶದ ಸೈನಿಕರು ಇಂಥ ಸಾಹಸವನ್ನ ಮೆರೆದು ಬಂದಾಗ ಈ ದೇಶದಲ್ಲಿ ಪ್ರತಿಪಕ್ಷಗಳು ಅಂತಿವೆ, ಅದರಲ್ಲಿ ಮಮತಾ ಬ್ಯಾನರ್ಜಿ ಇದ್ದಾಳೆ, ಅದರಲ್ಲಿ ಮೆಹಬೂಬಾ ಮುಫ್ತಿ ಇದ್ದಾಳೆ, ಅದರಲ್ಲಿ ಅರವಿಂದ್ ಕೇಜ್ರಿವಾಲ್ ಇದ್ದಾನೆ, ಅದರಲ್ಲಿ ಗುಲಾಂ ನಬಿ ಆಜಾದ್ ಇದ್ದಾನೆ, ಅದರಲ್ಲಿ ರಾಹುಲ್ ಗಾಂಧಿ ಇದ್ದಾನೆ. ಇವರೆಲ್ಲರೂ ಏನ್ ಹೇಳ್ತಾರೆ ಗೊತ್ತಾ? ನಾನು ಇವನ್ನೆಲ್ಲ ಇದಾನೆ ಅಂತ ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ, ಏಕವಚನದಲ್ಲಿ ಯಾಕೆ ಮಾತಾಡ್ತಿದ್ದೀನಿ ಅಂತಂದ್ರೆ, ನನ್ನ ಸೇನೆಯ ಮೇಲೆ ಅಪವಾದ ಹೊರಿಸಿರುವಂತ ಈ ಅಯೋಗ್ಯರಿಗೆ ಪ್ಲೂರಲ್ ಕೊಡ್ಲಿಕ್ಕೆ ನನ್ನ ಮನಸ್ಸಂತೂ ಒಪ್ತಾ ಇಲ್ಲ. ನೀವು ಬೇಕಿದ್ರೆ ಕೊಟ್ಕೋಬಹುದು, ನನಗಂತೂ ಒಪ್ಪಲ್ಲ. ಈ ಎಲ್ಲ ಅಯೋಗ್ಯರು ಏನ್ ಹೇಳ್ತಾರೆ ಗೊತ್ತಾ? ಈ ದೇಶದಲ್ಲಿ ಸೈನ್ಯ ಅಲ್ಲಿ ಹೋಗಿ ದಾಳಿ ಮಾಡಿದಕ್ಕೆ ಪ್ರೂಫ್ ಕೊಡಿ ಅಂತ ಕೇಳ್ತಿದ್ದಾರೆ. ಸೈನ್ಯ ದಾಳಿ ಮಾಡಿ ಪಾಕಿಸ್ತಾನದ ಈ ಧಾನ್ಯಗಳ ಮೇಲೆ ಅಟ್ಯಾಕ್ ಮಾಡಿ ಈ ನರೇಂದ್ರ ಮೋದಿ ಒಂದು ಸಿನಿಮಾ ಮಾಡಿ ಇಡೀ ದೇಶದ ಜನ ಸಿನಿಮಾ ನೋಡಿ ಅಂತ ಸಿನಿಮಾ ನೋಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ರಲ್ಲ, ಇದು ನರೇಂದ್ರ ಮೋದಿಯ ಯೋಜನೆ. ಇವತ್ತಿಗೂ ಇವರು ಪ್ರೂಫ್ ಕೇಳ್ತಿದ್ದಾರೆ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ಇನ್ನೊಂದು ಎಂಟತ್ತು ದಿನಗಳೊಳಗೆ ಭಾರತದ ಏರ್ ಫೋರ್ಸ್ ಎಂತ ಪ್ರೂಫ್ ಮುಂದಿಡುತ್ತೆ ಅಂತಂದ್ರೆ, ಪಾಕಿಸ್ತಾನನೂ ಬಾಯಿ ಮುಚ್ಕೊಂಡಿರ್ಬೇಕು, ಭಾರತದವರು ಬಾಯಿ ಮುಚ್ಕೊಂಡಿರ್ಬೇಕು, ಇಡೀ ಜಗತ್ತು ಮಾತಾಡ್ಲಿಕ್ಕಾಗದಂತೆ ಸೈಲೆಂಟ್ ಆಗಿರುವಂತ ವ್ಯವಸ್ಥೆ ಆಗುತ್ತೆ ಅಂತ. ನಾನು ಬೆಳಗ್ಗೆ ರಾಯಚೂರಿನಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದೆ ಭಾರತ ಈ ಬಾರಿ ದಾಳಿ ಮಾಡಿದ್ ಹೆಂಗಿತ್ತು ಅಂತ. ನಾನು ಸ್ವಲ್ಪ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮ್ಗೆ. ಪಾಕಿಸ್ತಾನ ಬಂತು, ಪಾಕಿಸ್ತಾನ ಒಳಗ್ ಬಂದು ಈ ದೇಶದ ಭಯೋತ್ಪಾದಕರನ್ನ ಟ್ರೈನ್ ಮಾಡಿ, ಜೈಷ್ ಎ ಮೊಹಮ್ಮದ್ನ ಮೂಲಕ ಟ್ರೈನ್ ಮಾಡಿ ಮೂವತ್ತೇಳು ಜನ ಭಾರತೀಯರ ಸೈನಿಕರನ್ನ ಹತ್ಯೆ ಮಾಡ್ತು ಸಿಆರ್ಪಿಎಫ್ ಯೋಧರನ್ನ. ಹತ್ಯೆ ಮಾಡಿದ ಮರುದಿನ ಈ ದೇಶದ ಪ್ರಧಾನಮಂತ್ರಿ ಹೇಳಿದ್ರು, ನಾನು ಇನ್ನೇನು ಮಧ್ಯೆ ಬರಲ್ಲ, ಸೈನ್ಯಕ್ಕೆ ಬಿಟ್ಬಿಡ್ತೀನಿ, ಫ್ರೀ ಹ್ಯಾಂಡ್ ಸೈನ್ಯಕ್ಕೆ, ಎಲ್ಲಿ ಯಾವಾಗ ಎಷ್ಟರ ಮಟ್ಟಿಗೆ ದಾಳಿ ಮಾಡಬೇಕು ಅಂತ ಸೈನ್ಯ ನಿರ್ಧಾರ ಮಾಡಲಿ, ನಾನೇನು ಅದಕ್ಕೆ ನಿರ್ಧಾರಕ್ಕೆ ಅಡ್ಡಿ ಬರಲ್ಲ, ಸೈನ್ಯ ಏನ್ ನಿರ್ಣಯ ತೆಗೆದುಕೊಳ್ಳುತ್ತೋ ಅದು ಹೂ ಅಂತೀನಿ, ಜಗತ್ತಿಗೆ ಒಪ್ಪಿಸೋ ಜವಾಬ್ದಾರಿ ನನ್ನದು ಅಂತ ಸೈನ್ಯಕ್ಕೆ ಫ್ರೀ ಹ್ಯಾಂಡ್ ಕೊಟ್ಟರು. ಮಿತ್ರೆ, ದಾಳಿ ಆಗಿದ್ದು ಹದಿನಾಲ್ಕು, ಹದಿನೈದನೇ ತಾರೀಕು ಫ್ರೀ ಹ್ಯಾಂಡ್ ಸಿಕ್ತು, ಹದಿನಾರನೇ ತಾರೀಕು ಸೇನೆಯ ಮೂರು ಪ್ರಮುಖರು ಕೂತ್ಕೊಂಡ್ರು, ಹದಿನೇಳನೇ ತಾರೀಕು ಎಲ್ಲೆಲ್ಲಿ ದಾಳಿ ಮಾಡಬೇಕು ಅಂತ ಪ್ಲಾನ್ ಮಾಡಿಕೊಂಡ್ರು. ಐದು ಪಾಯಿಂಟ್ ಅನ್ನು ಗುರುತಿಸಿದ್ರು. ಯಾಕೆ ಐದು ಪಾಯಿಂಟ್ ಅನ್ನು ಗುರುತಿಸಿದ್ರು ಅಂತಂದ್ರೆ, ಆಗ ಈ ದೇಶಕ್ಕೆ ಗೊತ್ತಿತ್ತು, ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿದ್ದಂತ ಎಲ್ಲ ಭಯೋತ್ಪಾದಕರನ್ನ ಪಾಕಿಸ್ತಾನ ಇಲ್ಲಿದ್ರೆ ಭಾರತ ಅಟ್ಯಾಕ್ ಮಾಡಿಬಿಡುತ್ತೆ ಅಂತ ಐದು ಪಾಯಿಂಟ್ಗಳಿಗೆ ಶಿಫ್ಟ್ ಮಾಡಿತ್ತು. ಅದರಲ್ಲಿ ಮೂರು ಮೇಜರ್ ಪಾಯಿಂಟ್, ಒಂದು ಬಾಲಾಕೋಟ್, ಮತ್ತೊಂದು ಮುಜಫರಾಬಾದ್, ಮೂರನೇದು ಚಕ್ಕೋತಿ. ಇಲ್ಲಿಂದ ಕರ್ಕೊಂಡೋಗಿ ಅಲ್ಲಿಟ್ಟಿತ್ತು, ಭಾರತ ಇಲ್ಲಿ ಅಟ್ಯಾಕ್ ಮಾಡುತ್ತೆ. ಈ ದೇಶದ ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಡ್ತು, ಪಿ ಓ ಕೆ ಯಾರು ಇಲ್ಲ, ಅಲ್ಲಿ ಅಟ್ಯಾಕ್ ಮಾಡಿದ್ರೆ ಉಪಯೋಗ ಇಲ್ಲ, ಮಾಡಿದ್ರೆ ಈ ಪಾಯಿಂಟ್ ಅಲ್ಲಿ ಮಾಡಬೇಕು ಅಂತ ಐದು ಪಾಯಿಂಟ್ ಕೊಟ್ರೆ, ನಮ್ ಏರ್ ಫೋರ್ಸ್ ಮಾರನೇ ದಿನ ಅಂದ್ರೆ ಹದಿನೆಂಟನೇ ತಾರೀಕು ಮೂರು ಪಾಯಿಂಟ್ ಅನ್ನ ಸೆಲೆಕ್ಟ್ ಮಾಡಿಕೊಂಡು ಆ ಮೂರು ಪಾಯಿಂಟ್ಗೆ ಒಪ್ಪಿಗೆ ಕೊಟ್ಟರು.
ಹತ್ತೊಂಬತ್ತನೇ ತಾರೀಕು ಈ ದೇಶದ ಏರ್ ಫೋರ್ಸ್ನವರು ಎಲ್ಲ ಆರ್ಮಿಯ ಪ್ರಮುಖರು ಪ್ರಧಾನಮಂತ್ರಿ ಹತ್ರ ಹೋದ್ರು. ಮೂರು ಪಾಯಿಂಟ್ಗಳಿಗೆ ಅಟ್ಯಾಕ್ ಮಾಡ್ಲಿಕ್ಕೆ ಪರ್ಮಿಷನ್ ಬೇಕು ಅಂತ ಕೇಳಿದ್ರು. ಆ ಹೊತ್ತಿಗೆ ನಮ್ಗೇನ್ ಅನ್ನಿಸ್ತಾ ಇತ್ತು, ಈ ದೇಶ ಏನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ, ಇನ್ನೂ ಏನ್ ಮಾಡ್ಲಿಲ್ಲ ಅಂತ. ದೇಶ ಸುಮ್ಮನಿರ್ಲಿಲ್ಲ. ಪ್ರಧಾನಮಂತ್ರಿ ಆ ವೇಳೆಗಾಗಲೇ ಈ ದೇಶ ಗುರಿ ಹಾಕೋದಕ್ಕೆ ಅಭ್ಯಾಸ ಮಾಡ್ಲಿಕ್ಕೆ ಪೈಲಟ್ಗಳಿಗೆಲ್ಲ ಟ್ರೈನಿಂಗ್ ಕೊಡ್ಲಾಗುತ್ತೆ. ಟ್ರೈನಿಂಗ್ ಕೊಟ್ರು. ಜಗತ್ ಕೇಳ್ತಾ ಏನು ಯುದ್ಧಕ್ಕೆ ತಯಾರಿನಾ? ಏರ್ಫೋರ್ಸ್ ಹೇಳ್ತಿಲ್ಲಪ್ಪ, ಮೂರು ವರ್ಷಕ್ಕೆ ಒಂದ್ಸಲ ಇಂಥ ಪ್ರಾಕ್ಟೀಸ್ ನಾವು ಮಾಡ್ತಾ ಇರ್ತೀವಿ, ಒಂದ್ ಸಣ್ಣ ಪ್ರಾಕ್ಟೀಸ್ ಮಾಡಿದೀವಿ ಅಷ್ಟೇ ಅಂತ ಈ ದೇಶ ಹೇಳ್ತು. ಜಗತ್ತು ಸುಮ್ಮನಾಯ್ತು, ನಾವು ಸುಮ್ಮನಾದ್ವಿ, ಪಾಕಿಸ್ತಾನನೂ ಸೈಲೆಂಟ್ ಆಯ್ತು. ಹತ್ತೊಂಬತ್ತನೇ ತಾರೀಕಿನ ನಂತರ ಈ ದೇಶದ ಪ್ರಧಾನಿ ಹೆಂಗ್ ನಾರ್ಮಲ್ ಆದ್ರು ಅಂತಂದ್ರೆ, ಏನೂ ಇಲ್ಲ, ಪಾಕಿಸ್ತಾನದೊಂದಿಗೆ ಪ್ರತೀಕಾರವೇ ಇಲ್ಲ ಅನ್ನೋ ತರ ಈ ದೇಶ ಜನರಿಗೆ ಬೆರೆದ್ರು, ಈ ದೇಶದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋದ್ರು, ಹೋದ ಕಡೆ ಎಲ್ಲ ಮಾತಾಡ್ತಾ ಇದ್ರು. ಇಷ್ಟ ಆದಾಗ ನಮಗೂ ಅನ್ಸಿತ್ತು ಯುದ್ಧದ ವಾತಾವರಣ ಇನ್ನಿಲ್ಲ, ಕ್ಯಾಂಡಲ್ ಲೈಟ್ ಇಟ್ಕೊಂಡು ಇಟ್ಕೊಂಡು ತಿರುಗಾಡಿದ್ದೆ ಬಂತು ಅಂತ. ಇಪ್ಪತ್ತಾರನೇ ತಾರೀಕು ರಾತ್ರಿ ಈ ದೇಶದ ಪ್ರಧಾನಿ ಹತ್ತು ಗಂಟೆಯಿಂದ ಏರ್ಫೋರ್ಸ್ ಜೊತೆಗೆ ಡೈರೆಕ್ಟ್ ಕನೆಕ್ಷನ್ ಇದ್ರು. ಈಗೀಗ ಏನಾಗ್ತಿದೆ, ಈಗೀಗ ಏನಾಗ್ತಿದೆ ಅಂತ ರಿಪೋರ್ಟ್ ತೆಗೆದುಕೊಳ್ಳಿಕ್ಕೆ. ನೆನ್ಪಿಟ್ಕೊಳ್ಳಿ, ಇಪ್ಪತ್ತನೇ ತಾರೀಕು, ಈ ಇಪ್ಪತ್ತ ಐದನೇ ತಾರೀಕು ರಾತ್ರಿ ನಡೆದ ಘಟನೆ. ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ನರೇಂದ್ರ ಮೋದಿ ಗಂಗಾ ಇದಕ್ಕೆ ಹೋಗಿದ್ರು, ವಾರಣಾಸಿಗೆ ಹೋಗಿದ್ರು. ಅಲ್ಲಿಂದ ಅವರು ಏನು ತ್ರಿವೇಣಿ ಸಂಗಮಕ್ಕೆ ಪ್ರಯಾಗರಾಜಕ್ಕೆ ಹೋಗಿ ಗಂಗಾ ನದಿಯಲ್ಲಿ ಮಿಂದ್ರು, ಮಿಂದು ಗಂಗೆಗೆ ಆರತಿ ಮಾಡಿದ್ರು. ವಾಪಸ್ ನಾನು ಹೇಳಿದ ನಂತರ ಗಂಗೆಗೆ ಆರತಿ ಮಾಡಿರುವಂತ ಫೋಟೋ ನೋಡಿ, ಆ ಕಣ್ಣಲ್ಲಿ ಉರಿತಾ ಇರುವಂತ ಬೆಂಕಿ ಇದೆಯಲ್ಲ, ಯಾಕೆ ಅಂದ್ರೆ ಇವತ್ ರಾತ್ರಿ ನಿಜವಾದ ಬೆಂಕಿ ಜಗತ್ ನೋಡುತ್ತೆ, ಅದಕ್ಕಿಂತ ಮುಂಚೆ ಗಂಗೆಗೆ ಆರತಿ ಮಾಡಿ ಒಂದು ಆಶೀರ್ವಾದವನ್ನ ಈ ದೇಶದ ಪ್ರಧಾನಿ ತಗೊಂಡು ಹೋದ್ರು. ಅವತ್ ರಾತ್ರಿ ಈ ದೇಶದ ಪ್ರಧಾನಿ ತನ್ನ ಕೋಣೆಯಲ್ಲಿ ಕೂತ್ರು. ಶುರುವಾಯ್ತು ಎಲ್ಲ. ರಾತ್ರಿ ಶುರುವಾಗಿದ್ದು ಎಷ್ಟು ಗಂಟೆಗೆ ನಮ್ಗೆಲ್ಲ ಹೇಳ್ತಾರೆ, ಬೆಳಗಿನ ಜಾವ ಮೂರುವರೆಗೆ ಅಟ್ಯಾಕ್ ಆಯ್ತು ಅಂತ. ಮಿತ್ರರಿಗೆ ಗೊತ್ತಿರ್ಲಿ, ಈ ಅಟ್ಯಾಕಿನ ಪ್ಲಾನು ಮುಂಚೆ ಐದಾರು ದಿನಗಳ ಮುಂಚೆ ಶುರುವಾಗಿತ್ತು. ಪ್ಲಾನ್ ಯಾಕೆ ಮುಂಚೆನೆ ಆಗಬೇಕು ಅಂದ್ರೆ, ನಮ್ಗೆ ಅನ್ಸುತ್ತಲ್ಲ, ಏರ್ ಫೋರ್ಸ್ ನ ವಿಮಾನಗಳು ಹಾರ್ ಹೋಗ್ಬಿಡ್ತವೆ, ಬಾಂಬ್ ಹಾಕಿ ವಾಪಸ್ ಬಂದ್ಬಿಡ್ತವೆ, ಸಲೀಸಿಲ್ಲ ಇದು. ಯಾಕೆ ಅಂದ್ರೆ ಯಾವ ರೂಟ್ ಅಲ್ಲಿ ಏರ್ ಫೋರ್ಸ್ ನ ವಿಮಾನಗಳು ಹೋಗ್ಬೇಕೋ ಅದೇ ರೂಟ್ ನಲ್ಲಿ ಜಗತ್ತಿನ ಬೇರೆ ಬೇರೆ ಡೊಮೆಸ್ಟಿಕ್ ಫ್ಲೈಯರ್ಸ್ ಹಾರಾಡ್ತಾ ಇರ್ತವೆ, ವಿಮಾನಗಳು ಹಾರಾಡ್ತಾ ಇರ್ತವೆ. ನಮ್ ವಿಮಾನ ಅವರ ಕೇರ್ನಲ್ಲಿ ಬಂದ ತಕ್ಷಣ ಈ ತರದ ಒಂದು ವಿಮಾನ ಬರ್ತಿದೆ ಅಂತ ಜಗತ್ತಿಗೆಲ್ಲ ಸುದ್ದಿ ಹೋಗ್ಬಿಡುತ್ತೆ, ಜಗತ್ತಿಗೆಲ್ಲ ಗೊತ್ತಾಗ್ಬಿಡುತ್ತೆ ಭಾರತ ಅಟ್ಯಾಕ್ ಮಾಡ್ತಿದೆ ಅಂತ. ಅದಕ್ಕೆ ಏನ್ ಮಾಡಿದ್ರು, ಯಾವ ದಿಕ್ಕಲ್ಲಿ ಡಾರ್ಕ್ ಕಾರಿಡಾರ್ ನಿರ್ಮಾಣ ಮಾಡಿಕೊಂಡು ಎಲ್ಲಿ ವಿಮಾನಗಳೇ ಹಾರೋದಿಲ್ವೋ ಅಷ್ಟನ್ನು ಭಾರತ ಗುರುತಿಸ್ಕೊಳ್ತು. ಆ ಜಾಗದ ಮೂಲಕ ರೂಟ್ ದೊಡ್ಡದಾದ್ರೂ ಪರವಾಗಿಲ್ಲ, ಪಾಕಿಸ್ತಾನ ಅಟ್ಯಾಕ್ ಮಾಡ್ಲಿಕ್ಕೆ ಯಾರಿಗೂ ಗೊತ್ತಾಗದೇ ಇರೋ ರೂಟ್ ನಲ್ಲಿ ಹೋಗ್ಬೇಕು ಅಂತ ಆ ರೂಟ್ ಅನ್ನು ಪ್ಲಾನ್ ಮಾಡ್ಕೊಳ್ಳಾಯ್ತು. ಇಪ್ಪತ್ತಾರನೇ ತಾರೀಕು ರಾತ್ರಿ ಒಂದು ಗಂಟೆಗೆ ಈ ದೇಶದ ಎಂಬ್ರಾಯರ್ ವಿಮಾನಗಳು ಆಕಾಶಕ್ಕೆ ಹೋಯ್ತು. ಫಸ್ಟ್ ಎಂಬ್ರಾಯರ್ ವಿಮಾನ ಏನ್ ಮಾಡುತ್ತೆ ಅಂತಂದ್ರೆ ಆಕಾಶದ ಕಣ್ಣು ಅಂತ ಕರೀತಾರೆ ಅದನ್ನ. ಆ ಕಡೆಯಿಂದ ಯಾವ ವಿಮಾನಗಳು ಬರ್ತವೆ, ಯಾವ ದೇಶದ ವಿಮಾನ ಇದೆ, ಪಾಕಿಸ್ತಾನದ ವಿಮಾನಗಳು ಹಾರ್ತಾ ಇಲ್ವಾ, ಇವೆಲ್ಲವನ್ನು ಕೂಡ ರೆಡಾರ್ ಇಟ್ಕೊಂಡು ಚೆಕ್ ಮಾಡ್ತಾ ಇರುತ್ತೆ. ಈ ಎಂಬ್ರಾಯರ್ ವಿಮಾನಗಳು ಆಕಾಶದ ಕಣ್ಣುಗಳಾಗಿ ಎಲ್ಲ ರಿಪೋರ್ಟ್ ಅನ್ನ, ಕ್ಷಣ ಕ್ಷಣದ ರಿಪೋರ್ಟ್ ಅನ್ನ ಆಫೀಸಿಗೆ ಕಳಿಸ್ತಾ ಇತ್ತು. ಎಂಬ್ರಾಯರ್ ವಿಮಾನ ಒಂದು ಗಂಟೆಗೆ ಹೋದ್ರೆ ಅದ್ರ ಹಿಂದೆ ಅರ್ಧ ಮುಕ್ಕಾಲು ಗಂಟೆಯಲ್ಲಿ ರೀಫ್ಯೂಯಲಿಂಗ್ ವಿಮಾನ ಹೋಗಿ ನಿಂತ್ಕೊಂಡಿತ್ತು. ರೀಫ್ಯೂಯಲಿಂಗ್ ವಿಮಾನ ಏನ್ ಮಾಡುತ್ತೆ ಗೊತ್ತಾ? ಆ ವಿಮಾನಗಳು ಫೈಟರ್ ವಿಮಾನಗಳಲ್ಲಿ ಫ್ಯೂಯಲ್ ಖಾಲಿ ಆದ್ರೆ ವಾಪಸ್ ಪೆಟ್ರೋಲ್ ಬಂಕ್ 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 ಹುಡ್ಕೊಂಡ್ ಬರ್ಬೇಕು ಅಂತಿಲ್ಲ, ಮೇಲೆ ನಿಂತ್ಕೊಂಡು ಅಲ್ಲೇ ಅದಕ್ಕೆ ಪೆಟ್ರೋಲ್ ತುಂಬಬಲ್ಲಂತ ರೀಫ್ಯೂಯಲಿಂಗ್ ವಿಮಾನಗಳು ಕೂಡ ಡೀಸೆಲ್ ಫ್ಯೂಯಲ್ ತುಂಬಲಿಕ್ಕೋಸ್ಕರ ತಯಾರಾಗಿ ನಿಂತ್ಕೊಂಡು. ಈಗ ನೆಕ್ಸ್ಟ್ ಏನ್ ಗೊತ್ತೇನು? ಈ ದೇಶದ ಎಲ್ಲ ವಿಮಾನ ಕೇಂದ್ರಗಳನ್ನ ಹೈ ಅಲರ್ಟ್ ಅಲ್ಲಿ ಇಡ್ಲಾಯ್ತು. ಹೈ ಅಲರ್ಟ್ ಅಲ್ಲಿ ಇಟ್ಟು ಏನ್ ಮಾಡಿದ್ರು ಅಂತಂದ್ರೆ, ಎಲ್ಲ ಮಿಸೈಲ್ಗಳನ್ನ ಆಕಾಶ ಕಡೆ ತಿರುಗಿಸಿಟ್ಕೊಳ್ಳಿ, ನಮ್ಮವ್ರು ಅಟ್ಯಾಕ್ ಮಾಡಿದ ತಕ್ಷಣ ಪಾಕಿಸ್ತಾನದ ವಿಮಾನಗಳು ಅಟ್ಟಿಸ್ಕೊಂಡು ಬರ್ತವೆ, ಆಗ ನಮ್ಮ ವಿಮಾನಗಳು ವಾಪಸ್ ಬಂದ ತಕ್ಷಣ ಪಾಕಿಸ್ತಾನದ ವಿಮಾನಗಳು ಲೈನ್ ಕ್ರಾಸ್ ಮಾಡಿದ ತಕ್ಷಣ ಮಿಸೈಲ್ ಇಂದ ಉಡಾಯಿಸಬೇಕು ಅಂತ ಎಲ್ಲರನ್ನು ಹೈ ಅಲರ್ಟ್ ಅಲ್ಲಿ ಇಟ್ಟು ತಯಾರು ಮಾಡ್ಕೊಂಡ್ರು. ಬೆಳಗಿನ ಜಾವ ಮೂರುವರೆ ಅಷ್ಟೊತ್ತಿಗೆ ಏನ್ ಟೈಮ್ ಶೆಡ್ಯೂಲ್ ಆಗಿತ್ತೋ ಆ ವೇಳೆಗೆ ಸರಿಯಾಗಿ ಹನ್ನೆರಡು ಮಿರಾಜ್, ಕೆಲವರು ಹದಿನಾರು ಅಂತಾರೆ, ಎನಿ ಆಫ್ ಫೈನ್, ಹನ್ನೆರಡು ಮಿರಾಜ್ ವಿಮಾನಗಳು ಆಕಾಶಕ್ಕೆ ಹಾರಿದ್ವು. ಆಕಾಶಕ್ಕೆ ಹಾರಿದ್ವಲ್ಲ, ಆಕಾಶಕ್ಕೆ ಹಾರಿ ಪಾಕಿಸ್ತಾನದ ಒಳಗೆ ಹೋಗಿ ಪಾಕಿಸ್ತಾನದಲ್ಲಿರುವಂತ ಯಾವ್ಯಾವ ಪಾಯಿಂಟ್ ಅಲ್ಲಿ ಇವ್ರು ಗುರುತಿಸಿದ್ರೋ ಆ ಪಾಯಿಂಟ್ ಮೇಲೆ ಕರೆಕ್ಟ್ ಬಾಂಬ್ ಡ್ರಾಪ್ ಮಾಡಿದ್ರು. ಯಾಕೆಂದ್ರೆ ಬಾಂಬ್ ಅನ್ನ ಪರ್ಫೆಕ್ಟ್ ಟಾರ್ಗೆಟ್ ಮೇಲೆ ಡ್ರಾಪ್ ಮಾಡುವಂತ ಒಂದು ಎಕ್ಸರ್ಸೈಸ್ ಅನ್ನ ಅವರು ಕೆಲವು ದಿನಗಳ ಹಿಂದೆ ಮಾಡಿದ್ರಲ್ಲ, ಈಗ ಅದರ ಎಕ್ಸ್ಪರ್ಟಿ ಅವ್ರ ಹತ್ರ ಇತ್ತು. ಎಕ್ಸಾಕ್ಟ್ ಆಗಿ ಆ ಪೊಸಿಷನ್ ಹೋಗಿದ್ರು, ಯಾವ್ಯಾವ ಪೊಸಿಷನ್ ಅಂತ ಇಂಟೆಲಿಜೆನ್ಸ್ ಹೇಳಿತ್ತು ಆ ಪೊಸಿಷನ್ ಮೇಲೆ ಸರಿಯಾಗಿ ಬಾಂಬ್ ಡ್ರಾಪ್ ಮಾಡಿದ್ರು. ಹದಿನೇಳು ನಿಮಿಷದ ಒಟ್ಟಾರೆ ಕಾರ್ಯಾಚರಣೆ. ವಾಪಸ್ ತಮ್ಮ ತಮ್ಮ ಡೆಕ್ಕಿಗೆ ಬಂದು ತಮ್ಮ ತಮ್ಮ ವಿಮಾನಗಳಲ್ಲಿ ರೆಸ್ಟ್ ಮಾಡ್ಕೊಂಡು. ಬೇಕಾದ್ರೆ ಮಜಾ ಏನ್ ಗೊತ್ತೇನು? ನಮ್ಮ ವಿಮಾನಗಳು ಬಂದಿವೆ ಅಂತ ಪಾಕಿಸ್ತಾನಕ್ಕೆ ಗೊತ್ತಾಗ್ಲಿಲ್ಲ ಅಂತೇನಿಲ್ಲ. ನಮ್ಮ ವಿಮಾನಗಳು ಒಳಗೋದ ತಕ್ಷಣ ಪಾಕಿಸ್ತಾನಕ್ಕೆ ಗೊತ್ತಾಯ್ತು. ಆದ್ರೆ ಈ ವಿಮಾನಗಳು ಎಷ್ಟು ಸ್ಪೀಡ್ ಇರ್ತವೆ ಅಂತಂದ್ರೆ ಹತ್ತು ಕಿಲೋಮೀಟರ್ ಹೋಗ್ಲಿಕ್ಕೆ ಈ ವಿಮಾನಕ್ಕೆ ಮೂವತ್ತರಿಂದ ನಲವತ್ತು ಸೆಕೆಂಡ್ ಸಾಕು. ಇವರಿಗೆ ಬಂದಿದೆ ಅಂತ ಹೇಳಿ ಆರ್ಡರ್ ಕೊಡೋದ್ರ ವೇಳೆಗೆ ಈ ವಿಮಾನಗಳು ಹತ್ತು ಕಿಲೋಮೀಟರ್ ಆಚೆ ಬಂದಾಗೋಗಿರುತ್ತೆ. ಭಾರತದ ವಿಮಾನಗಳು ಹೋಗಿ ಅಲ್ಲಿ ಏನು ಭಯಂಕರವಾದ ಬಾಂಬ್ ದಾಳಿ ಮಾಡ್ತಾ ಇದ್ದಾರೆ. ಪಾಕಿಸ್ತಾನದ ಎಫ್ ಸಿಕ್ಸ್ಟೀನ್ ವಿಮಾನಗಳು ಬಂದು ಈ ವಿಮಾನಗಳನ್ನ ನೋಡಿದ್ವು. ಇವರುಗಳ ವ್ಯೂಹ ರಚನೆ ನೋಡಿ ಗಾಬರಿಯಾಗಿ ಹಂಗೆ ತಿರ್ಕೊಂಡು ವಾಪಸ್ ಹೋಗಿ ಎಫ್ ಸಿಕ್ಸ್ಟೀನ್ ಹೋಗಿ ಕೂತ್ಬಿಡ್ತು. ಯಾಕೆಂದ್ರೆ ಪಾಕಿಸ್ತಾನಕ್ಕೆ ಇನ್ನೊಂದು ಟೆನ್ಷನ್ ಇತ್ತು, ನಾನೇನಾದ್ರೂ ಎಫ್ ಸಿಕ್ಸ್ಟೀನ್ ತೆಗೆದುಕೊಂಡು ಹೋಗಿ ಭಾರತದ ವಿಮಾನ ನಮ್ಮನ್ನ ಅಟ್ಯಾಕ್ ಮಾಡಿ ನಮ್ಮ ಎಫ್ ಸಿಕ್ಸ್ಟೀನ್ ಅಲ್ಲಿ ಉರುಳಿ ಬಿದ್ರೆ ದೊಡ್ಡ ಅವಮಾನ ಅಂತ ಏನ್ ಮಾಡ್ತಾರೋ ಮಾಡ್ಕೊಂಡು ಹೋಗ್ಬಿಡ್ಲಿ ಅಂತ ಪಾಕಿಸ್ತಾನ ಸೈಲೆಂಟ್ ಆಯ್ತು. ನನ್ನ ದೇಶದ ವಿಮಾನಗಳು ಎಲ್ಲ ಕೆಲಸ ಮುಗಿದು ಬಂದಿತ್ತು. ಮಾರನೇ ದಿನ ಪಾಕಿಸ್ತಾನದ ಡಿಫೆನ್ಸ್ ಮಿನಿಸ್ಟರ್ನ ಅಲ್ಲಿನ ಪತ್ರಕರ್ತರು ಕೇಳಿದ್ರು, ಅಲ್ಲ ಅವ್ರು ಬಂದ್ರು ಸರಿ, ನೀನೇನ್ ಮಾಡ್ತಿದ್ದಿ?
ಕತ್ಲಾಗಿತ್ತು
ಡಿಫೆನ್ಸ್ ಮಿನಿಸ್ಟರ್ ಏನು ಉತ್ತರ ಕೊಟ್ಟ ಗೊತ್ತಾ?
ಕತ್ಲಾಗಿತ್ತು ಅಂತೇಳಿ.
ಅದು ಭಾರತ ಕತ್ಲಲ್ಲಿ ಬಂದ್ಬಿಡ್ತಲ್ಲ, ಕತ್ಲಿದ್ರಿಂದಾಗಿ ನಮ್ಗೆ ಗೊತ್ತಾಗ್ಲಿಲ್ಲ, ಬೆಳಕಲ್ಲಿ ಬಂದಿದ್ರೆ ನೋಡ್ಕೋತಿದ್ವಿ ನಾವು ಅಂತ. ಏನ್ ಕರ್ಮ ಒಂದೊಂದು, ಏನ್ ಬೆಳಕಲ್ಲಿ ಬಂದಿದ್ರೆ ಕಲ್ಲು ಹೊಡೆದು ಓಡಿಸ್ತಿದ್ರೆ ನಾವು ಭಾರತದ ವಿಮಾನಗಳನ್ನ ಅನ್ನೋ ತರ ಬೆಳಕಲ್ಲಿ ಬಂದಿದ್ರೆ ನೋಡ್ಕೋತಿದ್ವಿ ಅಂತಂದ. ಅದಾದ್ಮೇಲೆ ಪಾಕಿಸ್ತಾನ ಏನ್ ಹೇಳ್ತು ಗೊತ್ತಾ? ನಮ್ಮ ಠಾಣೆಗಳ ಮೇಲೆ ಇವ್ರು ಅಟ್ಯಾಕ್ ಮಾಡಿರೋದು ನಿಜ, ಬಾಂಬ್ ಹಾಕಿದ್ದಾರೆ, ಆದ್ರೆ ಭಾರತ ಹೆಂಗ್ ಬಾಂಬ್ ಹಾಕಿದೆ ಅಂತಂದ್ರೆ ಒಂದೂ ಟಾರ್ಗೆಟ್ ಮೇಲೆ ಬಿದ್ದಿಲ್ಲ, ಎಲ್ಲ ಟಾರ್ಗೆಟ್ ನಿಂದ ದೂರಕ್ಕೆ ಬಿದ್ದಿದೆ. ನಮ್ಮಲ್ಲಿ ಯಾರೋ ಒಂದಿಬ್ಬರಿಗೆ ಏಟಾಗಿರ್ಬೋದು, ಯಾರೋ ಒಬ್ಬ ರಸ್ತೆಯಲ್ಲಿ ಮಲ್ಕೊಂಡಿದ್ದವನು ಸತ್ತೋಗಿರ್ಬೋದು, ಬಿಟ್ರೆ ಮತ್ತೇನು ಆಗಿಲ್ಲ ಅಂತ ಹೇಳಿ ನಮ್ಮನ್ನ ಟೀಕೆ ಮಾಡಬೇಕು ಅಂತ ಇವರ ಬಾಂಬ್ ದಾಳಿಗೆ ಒಂದು ಮರ ಸೀಳ್ಕೊಂಡಿದೆ ಬಿಟ್ರೆ ಮತ್ತೇನು ಆಗ್ಲಿಲ್ಲ.
ಜಗತ್ತಿನಲ್ಲಿ ಯಾರು ನಂಬಲಿಲ್ಲ. ನಂಬಿದ್ಯಾರು ಗೊತ್ತಾ? ರಾಹುಲ್ ಗಾಂಧಿ, ಕೇಜ್ರಿವಾಲ್, ಈ ಮಮತಾ ಬ್ಯಾನರ್ಜಿ, ಈ ಇವ್ರು ಇವ್ರು ಬಿಟ್ಟರೆ ಯಾರು ನಂಬಲಿಲ್ಲ. ಮಿತ್ರ ಇವರೆಲ್ಲ ನಂಬಿಕೊಂಡು ಅದನ್ನ ಟ್ವೀಟ್ ಮಾಡಿದ್ರು, ಜಗತ್ತಿಗೆಲ್ಲ ಹೇಳಿದ್ರು, ನೋಡಿ ಭಾರತ ಮಾಡಿದ್ ಹಿಂಗಿದೆ, ನಿಜವಾಗ್ಲೂ ಯಾರು ಸತ್ತಿಲ್ಲ, ನಿಜವಾಗ್ಲೂ ಯಾರು ಸತ್ತಿಲ್ಲ ಅಂತ. ಇವ್ರು ಪಾಕಿಸ್ತಾನದವರೇ ಅನ್ನೋ ತರ ಈ ದೇಶದಲ್ಲಿ ಬಾಯಿ ಬರ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ನಿನ್ನೆ ಈ ದೇಶದ ಏರ್ ಫೋರ್ಸ್ ಬಂದು ಒಂದು ಪ್ರೆಸ್ ಮೀಟ್ ಮಾಡ್ತು. ಆ ಪ್ರೆಸ್ ಮೀಟ್ ನಲ್ಲಿ ಏರ್ ಫೋರ್ಸ್ ನವರು ಹೇಳಿದ್ರು, ನಾವು ಹಾಕಿದ್ದ ಬಾಂಬು ಆರ್ಡಿನರಿ ಬಾಂಬ್ ಅಲ್ಲ, ಇಸ್ರೇಲಿನ ಎಸ್ ಟೂ ತೌಸಂಡ್ ಅನ್ನುವಂತ ಬಾಂಬು. ಈ ಎಸ್ ಟೂ ತೌಸಂಡ್ ಬಾಂಬಿನ ವೈಶಿಷ್ಟ್ಯ ಅಂತಂದ್ರೆ ಇದು ಪ್ರಿಸಿಷನ್ ಮತ್ತು ಗೈಡೆಡ್ ಮ್ಯುನಿಷನ್. ಇದು precision guided munition P G M ಅಂತ ಕರೀತಾರೆ. ಇದರ ವೈಶಿಷ್ಟ್ಯ ಏನಂತ ಗೊತ್ತಾ? ನೀವೆಲ್ಲ ಟಿವಿಯಲ್ಲಿ ನೋಡ್ತೀರಲ್ಲ, ಆ ಬಾಂಬ್ ತರ ಅಲ್ಲ, ಬಿದ್ದ ತಕ್ಷಣ ಧಡ್ ಅನ್ನಲ್ಲ. ಇದು ಹೆಂಗಿದೆ ಅಂತ ಗೊತ್ತಾ? ಇದು ಆಶ್ಚರ್ಯ ಅನ್ನಿಸ್ತು ನನಗೆ. ಇದಕ್ಕೆ ಮೊದಲೇ ಪ್ರೋಗ್ರಾಮ್ ಮಾಡಿ ಕಳಿಸ್ತಾರಂತೆ. ಈ ಈ ಈ ಥಿಯೇಟರ್ ಮೇಲೆ ಬಾಂಬ್ ಹಾಕಬೇಕು ಅಂತಾದ್ರೆ ಈ ಥಿಯೇಟರ್ಗಿರೋ ರೂಫ್ ಯಾವುದು ಅಂತ ಅದಕ್ಕೆ ಪ್ರೋಗ್ರಾಮ್ ಮಾಡ್ಬೇಕಂತೆ. ಈ ರೂಫ್ ಅಲ್ಲಿ ಸಿಮೆಂಟ್ ಬಳಸಿದ್ದಾರಾ, ಈ ರೂಫ್ ಅಲ್ಲಿ ಇಟ್ಟಿಗೆ ಇದೆಯಾ, ಈ ರೂಫ್ ಏನು ಕಬ್ಬಿಣದ್ದ ಅಂತೆಲ್ಲ ಬರೆದ್ರೆ ಅದು ಎಷ್ಟು ಥಿಕ್ನೆಸ್ ಇದೆ ಅಂತ ಬರೆದ್ರೆ ಆ ಮಿಸೈಲು ಗೈಡ್ ಮಾಡಿರ್ತಾರೆ. ಅದಕ್ಕೆ ನಾವು ಹೆಂಗೆ ನಮ್ಮ ಮೊಬೈಲ್ ಅಲ್ಲಿ ಇಟ್ಕೊಂಡು ಜಿ ಪಿ ಎಸ್ ಇಟ್ಕೊಂಡು ಹೋಗ್ತೀವೋ ಹಂಗೆ ಜಿ ಪಿ ಎಸ್ ಇದು ಗೈಡ್ ಮಾಡಿರ್ತಾರೆ. ಒಂದ್ ಕಿಲೋಮೀಟರ್ ಆಚೆ ಅದನ್ನ ಬಿಸಾಕಿದ್ರು ಅದು ಆ ಜಿ ಪಿ ಎಸ್ ನ ಹುಡ್ಕೊಂಡು ಬಂದು ತಾನು ಎಲ್ಲಿಗೆ ಅಟ್ಯಾಕ್ ಮಾಡಬೇಕು ಅಲ್ಲಿಗೆ ಹೋಗ್ಬಿಡುತ್ತೆ. ಆಮೇಲೆ ಏನಾಗುತ್ತೆ ಗೊತ್ತಾ? ಬಿದ್ದು ಸುಮ್ಮನೆ ಸಿಡಿಯಲ್ಲ. ಏರ್ಫೋರ್ಸ್ ನ ಆಫೀಸರ್ ಎಕ್ಸ್ಪ್ಲೈನ್ ಮಾಡ್ತಿದ್ರು, ಅದು ಬಿದ್ದ ನಂತರ ಆ ರೂಫ್ ನ ಸೀರುತ್ತಂತೆ ಮೊದಲು, ಸೀರಿ ಒಳಗೆ ಬರುತ್ತಂತೆ. ಒಳಗೆ ಬಂದು ಅದೆಷ್ಟೋ ಟೈಮ್ ಅಂತ ಹೇಳಿರುತ್ತೆ, ಇಷ್ಟು ರೂಫಿನ ಒಳಗೆ ಬಂದ್ಮೇಲೆ ಸಿಡಿಬೇಕು ಅಂತ. ಅಷ್ಟು ಹೊತ್ತಾದ್ಮೇಲೆ ಒಳಗೆ ಬಂದು ಸಿಡಿಯುತ್ತೆ. ಯಾಕೆ ಅಂತ ಕೇಳಿದ್ರೆ, ಈ ಭಯೋತ್ಪಾದಕರು ಎಲ್ಲೆಲ್ಲೋ ಅಡಗಿರ್ತಾರಲ್ಲ, ಈ ರೂಫ್ ಮೇಲೆ ಬಿದ್ದು ಅಲ್ಲೇ ಸಿಡಿದು ಬಿಟ್ರೆ ಎಲ್ಲರೂ ಮೂಲೆಯಲ್ಲಿ ಮಲ್ಕೊಂಡ್ರೆ ಅವ್ರು ಸಾಯಲ್ಲ. ಮೂಲೆಯಲ್ಲಿ ಮಲ್ಕೊಂಡ್ರು ಸಾಯ್ಬೇಕು ಅಂತಂದ್ರೆ ಒಳಗ್ ಹೋದ್ಮೇಲೆ ಸಿಡಿಬೇಕು ಅಂತ ಇಸ್ರೇಲ್ನವರು ಭಯೋತ್ಪಾದಕರ ನಾಶಕ್ಕೆ ಡಿಸೈನ್ ಮಾಡಿರುವಂತ ಬಾಂಬ್ ಅದು. ಈ ಬಾಂಬ್ ಹೆಂಗಾಗಿದೆ ಅಂತಂದ್ರೆ, ಇದರ ಒಳಗೋಗಿ ಒಳಗೆ ಸಿಡಿದಿದ್ರಿಂದಾಗಿ ಒಬ್ಬನೇ ಒಬ್ಬ ಬಚಾವಾಗುವ ಸಾಧ್ಯತೆ ಇಲ್ಲ ಅಂತ ಏರ್ ಫೋರ್ಸ್ ಧೈರ್ಯದಿಂದ ಹೇಳುತ್ತೆ. ಮಿತ್ರ, ಆಶ್ಚರ್ಯ ಏನ್ ಗೊತ್ತೇನು? ಯಾವ ಮೌಲಾನಾ ಮಸೂದ್ ಅಜರ್ ಇದ್ನೋ ಆ ಮೌಲಾನಾ ಮಸೂದ್ ಅಜರ್ನ ಭಾವನೆಂಟ ಅದರೊಳಗೆ ಇದ್ದ ಮೌಲಾನಾ ಯೂಸುಫ್ ಅಜರ್, ಅವನು ಮಲ್ಕೊಳ್ಳುವಂತ ರೂಮು ಈ ದೇಶದ ಏರ್ ಫೋರ್ಸ್ ಅಧಿಕಾರಿಗಳು ಹೇಳ್ತಾರೆ, ಅವನ ರೂಮ್ ಮೇಲೆ ಒಂದು ಬಾಂಬ್ ಹಾಕಿದ್ವಿ, ಅವನು ಹಂಡ್ರೆಡ್ ಪರ್ಸೆಂಟ್ ಸತ್ತಿರ್ತಾನೆ. ಅಷ್ಟು ಕಾನ್ಫಿಡೆನ್ಸ್. ಎರಡನೇದೇನ್ ಗೊತ್ತಾ? ಅವನ ರೂಮ್ ಪಕ್ಕದಲ್ಲಿ ಒಂದು ಎಲ್ ಶೇಪಿನ ಬಿಲ್ಡಿಂಗ್ ಇತ್ತು, ಆ ಬಿಲ್ಡಿಂಗ್ ಅನ್ನು ಉಡಾಯಿಸಿದೀವಿ, ಅದ್ರ ಒಳಗಿದ್ದಂತ ಒಂದಷ್ಟು ಜನರು ಹೋಗಿದ್ದಾರೆ. ಕನಿಷ್ಠ ಪಕ್ಷ ಎರಡು ಡಜನ್ ಆಗುವಷ್ಟು ಭಯೋತ್ಪಾದಕರ ಲೀಡರ್ಗಳು ಸತ್ತಿದ್ದಾರೆ. ಇನ್ನು ಅವರಿಂದ ಟ್ರೈನಿಂಗ್ ತೆಗೆದುಕೊಳ್ಳಿಕ್ಕೆ ಬಂದಿರುವಂತವ್ರು ಎಷ್ಟು ಜನ ಹೋಗಿದ್ದಾರೋ ನಮ್ಮ ಹತ್ರ ಅಂತೂ ಲೆಕ್ಕ ಇಲ್ಲ ಅಂತ. ಆಶ್ಚರ್ಯ ಏನ್ ಗೊತ್ತೇನು?
ಯಾರು ಸತ್ತಿಲ್ಲ, ಯಾರು ಸತ್ತಿಲ್ಲ, ಯಾರು ಸತ್ತಿಲ್ಲ ಅಂತ ಪಾಕಿಸ್ತಾನ ಹೇಳ್ತಾ ಇತ್ತು. ಆದ್ರೆ ಪಾಕಿಸ್ತಾನ ನಾವು ಎಲ್ಲಿ ಬಾಂಬ್ ಹಾಕಿದೀವಿ ಅಂತ ಹೇಳಿದ್ವೋ ಅದರ ಸುತ್ತಲೂ ಬೇಲಿಯನ್ನ ಹಾಕಿ ಇದನ್ನ ಯಾರು ದಾಟುವಂತಿಲ್ಲ, ಪತ್ರಕರ್ತರಂತೂ ಒಳಗೆ ಹೋಗುವಂತಿಲ್ಲ ಅಂತ ಕಂಡೀಷನ್ ಹಾಕಿದೆ. ಯಾಕೆಂದ್ರೆ ಒಳಗೆ ಏನಾಗಿದೆ ಅಂತ ಯಾರು ನೋಡಬಾರ್ದು ಅಂತ ಬ್ಲ್ಯಾಕ್ ಔಟ್ ಮಾಡಿಬಿಟ್ಟಿದೆ. ಆದ್ರೆ ಪ್ರತ್ಯಕ್ಷದರ್ಶಿಗಳು ಹೇಳ್ತಾರೆ, ಕನಿಷ್ಠ ಪಕ್ಷ ಒಂದ್ ಎರಡು ಡಜನ್ ಪ್ರಮುಖ ನಾಯಕರಂತೂ ಹೋಗೇ ಬಿಟ್ರು. ಭಾರತದ ದಾಳಿ ಇಷ್ಟು ಪ್ರಖರವಾಗಿತ್ತು ಮತ್ತು ಎಕ್ಸಾಕ್ಟ್ ದಾಳಿಯನ್ನ ಭಾರತ ಸಂಘಟಿಸಿತ್ತು ಅಂತ. ನನಗಿವತ್ತು ನರೇಂದ್ರ ಮೋದಿ ಅವರ ಮುಖದ ಮೇಲಿನ ಮಂದಹಾಸ ನೋಡಿದ್ರೆ, ಇವತ್ತು ನಾನು ಅವ್ರದೊಂದು ಲೈವ್ ವಿಡಿಯೋ ನೋಡ್ಕೊಂಡು ಬಂದೆ, ಏನ್ ಕಾನ್ಫಿಡೆನ್ಸ್ ಇತ್ತು ಅಂತಂದ್ರೆ, ನೀವು ಪ್ರೂಫ್ ಕೇಳಿ ಇನ್ನೊಂದ್ ನಾಲ್ಕು ದಿನ, ನೀವು ನಾಲ್ಕು ದಿನ ಪ್ರೂಫ್ ಕೇಳಿ ಗಲಾಟೆ ಮಾಡಿದ್ಮೇಲೆ ನಾವೊಂದು ಪ್ರೂಫ್ ಕೊಡ್ತೀವಿ, ಆ ಪ್ರೂಫ್ ನೋಡಿ ನಿಮ್ ನಿದ್ದೆ ಹಾಳಾಗೋಗುತ್ತೆ, ನೋಡ್ತಾ ಇರಿ ಅಂತ ಕಾನ್ಫಿಡೆಂಟ್ ಆಗಿ ನರೇಂದ್ರ ಮೋದಿ ಮಾತಾಡೋ ತರ ಕಾಣ್ತಿತ್ತು ಅಂತ. ಮಿತ್ರ, ಇವತ್ತಿನ ಹೆಂಗಾಗೋಗಿದೆ ಪರಿಸ್ಥಿತಿ ಅಂತಂದ್ರೆ, ಪಾಕಿಸ್ತಾನಕ್ಕೆ ಒಂಥರ ಅವ್ಯಕ್ತವಾದ ಹೆದರಿಕೆ. ಭಾರತ ಹೋಗಿದ್ದು ಎಷ್ಟು ದೂರ ಗೊತ್ತಾ? ಪಾಕಿಸ್ತಾನದ ರಾಜಧಾನಿ ಇಸ್ಲಾಂ ಇಸ್ಲಾಮಾಬಾದ್ನಿಂದ ನೂರ್ ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ ಹೋಗಿ ಅಟ್ಯಾಕ್ ಮಾಡಿದ್ರು. ಇಸ್ಲಾಮಾಬಾದ್ನಿಂದ ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ ಅಟ್ಯಾಕ್ ಮಾಡಿ ಬರೋದು ಅಂದ್ರೆ ಏನ್ ಅರ್ಥ? ಅರ್ಥ ಏನು ಅಂದ್ರೆ, ಇನ್ನೊಂದು ಐದತ್ತು ನಿಮಿಷ ನಮ್ಮ ಹೆಲಿ ನಮ್ಮ ನಮ್ಮ ಕಾಪ್ಟರ್.